ಇದುವರೆಗೂ ಇಪ್ಪತ್ನಾಲ್ಕು ಲಕ್ಷ ಕಾಲ್ಗಳು telemanas ಮೂಲಕ ಜನರಿಗೆ ಅಟೆಂಡ್ ಆಗಿ ಅಟೆಂಡ್ ಮಾಡಿದ್ದಾರೆ.
ಅಟೆಂಡ್ ಆಗಿರೋದು. ಓಕೆ.
ಸೊ ಇದು ಎಲ್ಲ ವಯಸ್ಸಿಂದಲೂ ಜನ ಫೋನ್ ಮಾಡ್ತಾ ಇದ್ದಾರೆ. ಸ್ವಲ್ಪ ಜಾಸ್ತಿ ಗಂಡಸರು ಹೆಂಗಸರಿಗಿಂತ, but almost fifty to forty eight percent ಅಂತ ಹೇಳ್ಬೋದು. ಸೊ ಹೆಂಗಸರು ಗಂಡಸರು ಫೋನ್ ಮಾಡ್ತಾರೆ, ಹೆಂಗಸರು ಫೋನ್ ಮಾಡ್ತಾರೆ. ಮುಖ್ಯವಾಗಿ ಒಂದು ತರ್ಟೀಸ್ ಫಾರ್ಟೀಸ್ ಆ ಏಜಲ್ಲಿ ಜಾಸ್ತಿ ಮಟ್ಟದಲ್ಲಿ ಕಾಲ್ಸ್ ಬರ್ತಾ ಇರೋದು, ಬಟ್ ಚಿಕ್ಕ ವಯಸ್ಸಿಂದ ಬರ್ತಾ ಇದೆ, ಅದಕ್ಕಿಂತ ಹೆಚ್ಚಾಗಿ ವಯಸ್ಸಿನವರು ಫೋನ್ ಮಾಡ್ತಾರೆ. ಕೆಲವರಿಗೆ ಕೆಲಸದಲ್ಲಿ ತೊಂದರೆಗಳಾಗಿರ್ಬೋದು, ಕೆಲಸದ ಒತ್ತಡದಿಂದ. ಸೊ ನಾವು ಹೇಳ್ತೀವಿ ವರ್ಕ್ ಪ್ಲೇಸ್ ಸ್ಟ್ರೆಸ್ ಅಂತ ಹೇಳಿ, ಅದರಿಂದ ತೊಂದರೆಗಳಾಗ್ತಾ ಇರ್ಬೋದು. ನಾನು ಆಗಲೇ ಮಿಕ್ಕಿದ ತೊಂದರೆಗಳೆಲ್ಲ ನಮಗೆ ಹೇಳಿದೆ, ನಿದ್ರೆ ಬರದೇ ಇರೋದು, ಒಂಥರ ಎಕ್ಸಾಮ್ಸು, ರಿಲೇಷನ್ಶಿಪ್ ಪ್ರಾಬ್ಲಮ್ಸು, ಖಿನ್ನತೆ, ಆತಂಕ, ಇದು ಹೆಚ್ಚಾಗಿ ಬರೋದು ಈ ಥರ ಸಮಸ್ಯೆಗಳು.
ಹ್ಮ್. ಹೌದು. ಎಕ್ಸಾಮ್ಸು ಅಥವಾ ರಿಲೇಷನ್ಶಿಪ್ ಪ್ರಾಬ್ಲಮ್ಸ್.
ಪ್ಲಸ್ ಈ ಸ್ಯೂಸೈಡಾಲಿಟಿ ಅಂತ ನಾವೇನು ಹೇಳ್ತೀವಿ ಅಂತ ಹೇಳಿದ್ರೆ, ನಾ ಇರೋದಕ್ಕೆ ನನಗಿಷ್ಟ ಇಲ್ಲ, ಜೀವನನೇ ಬೇಸರ ಅಂತ ಬೇಡ ಅಂತ ಅನಿಸೋದು.
ಜೀವನ ಬೇಡವೇ ಬೇಡ. ಹಾಂ.